ಎಲ್ಲರಿಗೂ ನಮಸ್ಕಾರ. ಎಲಿಂಗನೋಳಿ ಗ್ರಾಮದ ಎಲ್ಲ ದೇವಿ ದೇವಾದಿಗಳ ಪಾದಾರಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯ ಮೇಲೆ ಆಸೀನಂತ ಗೌರವಾನ್ವಿತ ಅಣ್ಣಾಸಾಬ್ ಜೊಲ್ಲೆ ಅವರೇ, ಶಶಿಕಾಂತ್ ನಾಯ್ಕ್ ಅವರೇ, ಈ ವೇದಿಕೆ ಮೇಲೆ ಇದ್ದಂತ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೆ ಮತ್ತೊಂದ್ಸಲ ತಮಗೆಲ್ಲ ಸ್ವಾಗತ ಬಯಸುತ್ತಾ, ತಮಗೂ ಎಲ್ಲ ಸ್ವಾಗತ ಬಯಸುತ್ತಾ, ಇವತ್ತಿನ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನಾವೆಲ್ಲರೂ ಸಂಕೇಶ್ವರಲ್ಲಿ ಒಂದ್ಸಲ ಸಭಾ ಮಾಡಿ ನಾವು ಪ್ಯಾನೆಲ್ ಹೆಸರನ್ನ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಹೆಸರ ಮೇಲೆ ಒಂದು ಪ್ಯಾನೆಲ್ ಮಾಡಿದೀವಿ. ಆ ಪ್ಯಾನೆಲ್ದಿಂದ ಎಲ್ಲರಿಗೂ ಚುನಾವಣೆ ನಿಲ್ಲಿಸ್ತಾ ಇದೀವಿ. ಅದು ಸೆಪ್ಟೆಂಬರ್ ಅಂದ್ರೆ 28ನೇ ತಾರೀಕು ಚುನಾವಣೆ ಫಿಕ್ಸ್ ಆಗಿದೆ. ಅದಕ್ಕೆ ನಮ್ಮ ಅಭ್ಯರ್ಥಿಗೆ ತಾವು ಅಂದ್ರೆ ಆಶೀರ್ವಾದ ಮಾಡ್ಬೇಕಂತೆ ತಮ್ಮಲ್ಲಿ ನಾವು ವಿನಂತಿ ಮಾಡ್ಕೊಳಕ್ ಬಂದಿದ್ವಿ. ಈಗಾಗಲೇ ಅನೇಕ ಪ್ರಚಾರ ವಿಚಾರಗಳೆಲ್ಲ ಬಂದವು. ಅದಕ್ಕೆ 28ನೇ ತಾರೀಕು ತಾವೆಲ್ಲರೂ ಕೂಡಿ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು, ಅಣ್ಣಾ ಸಾಹೇಬ್ ಜೊಲ್ಲೆ, ಎಲ್ಲ ಹುಕ್ಕೇರಿ ತಾಲೂಕಿನ ಹಿರಿಯರು ಕೂಡಿ ಎಲ್ಲರೂ ನಾವು ಯೋಗ್ಯವಾದಂತಹ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಿ ತಮ್ಮ ಮುಂದೆ ನಿಲ್ಲಿಸ್ತೀವಿ. 28ಕ್ಕೆ ಚುನಾವಣೆಯಲ್ಲಿ ತಾವೆಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತೆ ತಮ್ಮಲ್ಲಿ ಕೈ ಮುಗಿದು ಕಳ್ಕಳಿಂದ ವಿನಂತಿ ಮಾಡ್ಕೊಳಕ ಇವತ್ತು ತಮ್ಮ ಮುಂದೆ ಬಂದಿದ್ದೀವಿ. ಅನೇಕ ವಿಚಾರನ ಸನ್ಮಾನ್ಯ ಶಶಿಕಾಂತ್ ನಾಯ್ಕ ಅವರವರು, ಸನ್ಮಾನ್ಯ ಅಣ್ಣಾ ಸಾಹೇಬ್ ಜೊಲ್ಲೆ ಅವರವರು ಶುಗರ್ ಫ್ಯಾಕ್ಟರಿ ವಿಚಾರ ಇರ್ಬೋದು, ವಿದ್ಯುತ್ ಸಹಕಾರಿ ಸಂಘದ ವಿಚಾರಗಳಿರ್ಬೋದು, ಎಲ್ಲನೂ ತಮಗೆ ಮನವರಿಕೆ ಮಾಡಿಕೊಟ್ಟು ಹೇಳಿದ್ರು ಅವ್ರು. ಯಾಕಂದ್ರ ಇಂಥ ಅವಕಾಶ ಸಿಗುದಿಲ್ಲ, ಅದಕ್ಕೆ ಇಂಥ ಅವಕಾಶ ಕಳ್ಕೋಬೇಡ ಅಂತ ಹೇಳಿ ಅದಕ್ಕೆ ತಾವೆಲ್ಲರೂ 30 ವರ್ಷದಿಂದ ಸುಮಾರು ಬಹಳಷ್ಟು ಕತ್ತಿ ಸಾಹುಕಾರ ಕಡೆ ತಾವೆಲ್ಲ ಸಂಸ್ಥೆಗಳು ಕೊಟ್ಟಿದ್ರಿ. ಅಂದ್ರೆ ವಿದ್ಯುತ್ ಮತ್ತೊಂದು ಅವರು ಎಲ್ಲ ನಡೆಸಿದ್ರು 30 ವರ್ಷ. ನಮ್ದಷ್ಟ ವಿನಂತಿ, ಈಗ ಅವರಿಗೆಲ್ಲ 30 ವರ್ಷ ಅಧಿಕಾರ ಕೊಟ್ಟಿದ್ದೀರಿ, ನಮಗೊಂದು 5 ವರ್ಷ ಅಧಿಕಾರ ಕೊಡ್ರಿ, ನಾವು ಅವ್ರ ಕೈ ಚಲೋ ಕೆಲಸ ಮಾಡಿ ತೋರಿಸು ಅಂತೇಳಿ ತಮ್ಮ ಮುಂದೆ ಇವತ್ತು ವಿನಂತಿ ಮಾಡಕ್ ಬಂದಿದ್ದೀವಿ. ಮತ್ ನಾವಿಲ್ಲಿ ಈ ಕ್ಷೇತ್ರದಲ್ಲಿ ಯಾರಿಗೂ ಟೀಕಾ ಮಾಡುದಿಲ್ಲ, ಯಾರನ್ನೂ ಬೇಯುದಿಲ್ಲ. ನಾವು ಸಮಾಧಾನಲೆ ಶಾಂತಲೆ ವಿನಂತಿ ಮಾಡ್ಕೊಳಕ್ ಬರ್ತೀವಿ. ನಮ್ಮನ್ನ ಅಕಸ್ಮಾತ್ ಯಾರು ಬೇದ್ರು ನಾವು ಒಳ್ಳೆ ಅದಕ್ಕೆ ಉತ್ತರ ಕೊಡಕ್ ಹೋಗಿಲ್ಲ. ಯಾಕಂದ್ರೆ ನಮ್ಮ ಪದ್ಧತಿ ವ್ಯವಸ್ಥೆ ನಾವು ಹಿಂಗ ಬೆಳ್ಕೊಂಡ್ ಬಂದಿದ್ವಿ. ಯಾಕಂದ್ರೆ ನಾವು ವೈಯಕ್ತಿಕವಾಗಿ ನಾವು ಬಹಳ ದೈವ ಭಕ್ತ, ದೇವ್ರ ನಂಬಿ ಕೆಲಸ ಮಾಡ್ತೀವಿ ನಾವು. ಯಾಕಂದ್ರೆ ದೇವ್ರ ನಂಬ್ಕೊಂಡ್ ಕೆಲಸ ಮಾಡೋದ್ನಾಗ ನಾವು ಯಾರಿಗಾರ ಅನ್ಯಾಯ ಮಾಡ್ಬೇಕಂದ್ರೆ ವಿಚಾರ ಮಾಡ್ತೀವಿ. ಇಲ್ಲಿ ನಮ್ ನಡೆದಾಗ ಅಥವಾ ನಮ್ ಶಕ್ತಿ ಐತಿ, ನಮ್ ಕಡೆ ರೊಕ್ಕ ಐತಿ ಅಂತ ನಾವ್ ಇಲ್ಲಿ ಅನ್ಯಾಯ ಮಾಡ್ಬೋದ. ಅದ ಕಡೆಗೆ ದೇವ್ರಿಗೆ ಹೋಗಿ ಉತ್ತರ ಕೊಡ್ಬೇಕಾಗ್ತೈತೆ. ಎಲ್ಲ ಲೆಕ್ಕಪತ್ರ ಅಲ್ಲಿ ಆಗ್ತೈತಿ ಮ್ಯಾಗ ಭಗವಂತನ ಕಡೆ. ಅದಕ್ಕೆ ನಾವು ಯಾರಿಗೆ ಅನ್ಯಾಯ ಮಾಡಬಾರ್ದು, ನಡೀತೈತೆ ಅಂತೇಳಿ ನಾವು ಮಾಡಿದ್ರೆ ಅದು. ಯಾಕಂದ್ರೆ ನಾವು ಇಲ್ಲೇ ಮೊದಲೇ ಹೇಳ್ತಾರೆ, ಕಾಲ್ ಹೆಂಗಿತ್ತಂದ್ರ ಅಪ್ಪ ಮಾಡಿದ್ದ ಮಕ್ಕಳ ಅಂದ್ರೆ ಮಕ್ಕಳು ತೀರ್ಸ್ಬೇಕತ್ತೀರ. ಈಗ ಹಂಗಿಲ್ಲ, ನಾವು ಮಾಡಿದ್ ನಾವ ತೀರ್ಸೋಬೇಕು ಈ ಭೂಮಿ ಮೇಲೆ. ಅಂತ ಕಲಿಯುಗ ಅಂತ ಕಾಲ ಬಂದೈತಿ. ಅದಕ್ಕೆ ತಾವೆಲ್ಲರೂ ಬಹಳ ಯೋಚನೆ ಮಾಡ್ರಿ. ಯಾಕಂದ್ರೆ ನಿಮಗೆಲ್ಲ ಪರಿವರ್ತನೆ ಮಾಡುವಂತ, ಬದಲಾವಣೆ ಮಾಡುವಂತ ಶಕ್ತಿ ದೇವ್ರು ನಿಮ್ಮೊಬ್ಬರಿಗೆ ಕೊಟ್ಟಿದ್ದಾರೆ. ನಾವೆಲ್ಲ MLA, ಮಂತ್ರಿಗಳು, ಮುಖ್ಯಮಂತ್ರಿಗಳು, ಪ್ರಧಾನಮಂತ್ರಿಗಳು ನಾವು ಹೇಳ್ಬೋದು. ಕರೆ ನೀವು ಬದಲಾವಣೆ ಮಾಡುವಂಥದ್ದು ಒಬ್ಬನ ಶಾಸಕನ ಆಯ್ಕೆ ಮಾಡೋದಿರ್ಬೋದು, ಒಬ್ಬ ಲೋಕಸಭಾ ಸದಸ್ಯ ಇರ್ಬೋದು, ಒಂದು ಸರ್ಕಾರನ ಆಯ್ಕೆ ಮಾಡುವಂತ ಶಕ್ತಿ ದೇವರು ನಿಮ್ಮ ಓಟ್ ಮುಖಾಂತರ ಕೊಟ್ಟ. ನಿಮ್ಮ ಒಂದು ಓಟ್ ಎಷ್ಟು ಕಿಮ್ಮತ್ತು ಅನ್ನೋದು ಅದರಿಂದ ಎಷ್ಟು ಸರ್ಕಾರ ಬದಲಾವಣೆ ಮಾಡ್ತೀರಿ, ಸಮಾಜದಲ್ಲಿ ಪರಿವರ್ತನೆ ಮಾಡುವಂತ ಶಕ್ತಿ ಕೊಟ್ಟರು. ಅದಕ್ಕೆ ದಯಮಾಡಿ 20ನೇ ತಾರೀಕು ತಮ್ಮ ಗಟ್ಟಿ ಮನಸ್ಸು ಮಾಡಿ ನಿಮ್ಮ ಓಟ್ ಮುಖಾಂತರ ಬದಲಾವಣೆ ಪರಿವರ್ತನೆ ಹುಕ್ಕೇರಿ ತಾಲೂಕಲ್ಲಿ ತರ್ತೀರಿ ಅಂತ ಹೇಳಿ ನಾನು ನಂಬಿದ್ರು. ಮತ್ತೊಂದ್ಸಲ ತಮ್ಮ ವಿನಂತಿ ಮಾಡ್ಕೊತೇನೆ, ಬದಲಾವಣೆ ಮಾಡ್ರಿ. ಯಾಕಂದ್ರೆ ಹಳೆ ನೀರು ಹೋಗ್ಬೇಕು, ಹೊಸ ನೀರು ಬರಬೇಕು, ಅದಕ್ಕೆ ನಾವು ಬದಲಾವಣೆ ಮಾಡ್ಬೇಕಂತ ವಿನಂತಿ ಮಾಡ್ಕೊಂಡು, ಯಾಕಂದ್ರೆ ನಾವು ಅಚ್ಚುಕಟ್ಟಾಗಿ ಪ್ರಾಮಾಣಿಕವಾಗಿ ನಡೆಸ್ತೀವಿ. ಯಾಕಂದ್ರೆ ಸಂಸ್ಥೆ ನಡೆಸಿದಾಗ ಎಲ್ಲೋ ನಾವು ಒಂದ್ಸಲ ತಪ್ಪಿರ್ತೇವೆ, ಒಂದ್ ಕೆಲಸ ಮಾಡಿದಾಗ ಏನೋ ಕೆಟ್ಟಿರ್ತದೆ. ಯಾಕಂದ್ರೆ ಒಳ್ಳೆ ಅದನ್ನ ತಪ್ಪಿಸಬಾರ್ದು. ಒಂದ್ಸಲ ತಪ್ಪಾಗಿದ್ರೆ ತಪ್ಪನ್ನ ಮರೆತು ಅದನ್ನ ಸುಧಾರಿಸ್ಕೊಂಡು ಹೋದ್ರೆ ಅದು ಒಳ್ಳೆ ಮಾನವೀಯತೆ, ಬುದ್ಧಿವಂತರ ಅಂತಾರ. ತಪ್ಪು ಮಾಡಿದ್ ಒಳ್ಳೆ ನಾವು ತಪ್ಪು ಮಾಡ್ಕೋತ ಹೋದ್ರೆ ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಪರಿಸ್ಥಿತಿ ಬರ್ತೈತಿ. ಅದಕ್ಕೆ ಅಂತ ಪರಿಸ್ಥಿತಿ ವಿದ್ಯುತ್ ಸಹಕಾರಿ ಸಂಘಕ್ಕೂ ಬರಬಾರ್ದು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆಗೆ PKPS ಅಂದ್ರೆ ಸೊಸೈಟಿ ಬಗ್ಗೆ ಪ್ರಾಸ್ತಾವಿಕ ಭಾಷಣದಲ್ಲಿ ಹೇಳಿದ್ರು ಅವ್ರು. ಯಾಕಂದ್ರೆ ನಮಗೆ ಯಾಕಂದ್ರೆ ಇಲ್ಲಿ PKPS society ಅದಾವು, ಅದಕ್ಕೆ ನಾಳೆ ಪತ್ತು ಕೊಡಾಕ ಮತ್ತೊಂದು ಪತ್ತದ ವಿಚಾರ ಆಗಿರ್ಬೋದು, ಅಥವಾ ನೀವು ಹಳೇದೆಲ್ಲ ತುಂಬಿ ಅಂದ್ರೆ ರೊಕ್ಕ ತುಂಬಿ ಹಳೇದು ಹೊಸಾದ್ ಮಾಡ್ಕೋತಿದ್ರಿ. ಮೊದಲ ಆ ವ್ಯವಸ್ಥೆ ಹುಕ್ಕೇರಿ ತಾಲೂಕು ಇತ್ತು. ಆ ವ್ಯವಸ್ಥೆನ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ನಾವು ಉಸ್ತುವಾರಿ ಮಂತ್ರಿಯವರು ನಿಮ್ದು ಹಳೆ ಹೊಸಾದ್ ಮಾಡೋದು ನಾವು ಅದನ್ನ ನಿರಂತರವಾಗಿ ಹಂಗ ಮುಂದುವರ್ಸ್ಕೊಂಡು ಹೋಗ್ತೀವಿ, ಹಂಗ ಮುಂದುವರ್ಸ್ತೀವಿ. ನಿಮ್ದು 1 ರೂಪಾಯಿ ಅಥವಾ 1 ರೂಪಾಯಿ ಬಡ್ಡಿನೂ ತೊಗೊಳೋದಿಲ್ಲ ನಾವು. ಬೇಕಾದ್ರೆ ಎಲ್ಲ ನಿಮ್ಗೆ ಹಾಕಿ ನಿಮ್ಗೆ ಮಾಡ್ತೀವಿ. ಅದ್ರೊಳಗೂ ಬಡ್ಡಿ ತುಂಬ ಕೋಟಿಗಟ್ಟಲೆ ಲಾಭ ಮಾಡ್ಕೊಂಡ್ರೆ ನಮಗೆ ಬಡ್ಡಿ ಬೇಡ, ನಿಮ್ ರೈತರು ಸುಖವಾಗಿದ್ರೆ ನಾವು ಸುಖವಾಗಿರ್ತೀವಿ. ಅದಕ್ಕೆ ಅದನ್ನು ಯಾರು ತಲೆಯಾಗಿಟ್ಕೋಬೇಡ್ರಿ. PKPS ಬಗ್ಗೆ ಪ್ರಾಸ್ತಾವಿಕ ಭಾಷಣ ಮಾಡಿ ಎಲ್ಲಿ ಹೋದ್ರು ಅವ್ರು? ಅದಕ್ಕೆ ಪ್ರಾಸ್ತಾವಿಕ ಭಾಷಣ ಮಾಡಿದ್ರಲ್ಲ, ಅಂದ್ರೆ ಅವರು PKPS ಬಗ್ಗೆ ಹೇಳಿದ್ರು ಅವರು. ಅಂದ್ರೆ 3 ಸೊಸೈಟಿ ಅದಾವ. ಮತ್ತೆ ಕೆಲವೊಬ್ಬರು ನನಗೆ ಪತ್ರನೂ ಬರೆದು ಕೊಟ್ರೆ, ಯಾಕಂದ್ರೆ ನಮಗದ ಟೆನ್ಷನ್ ಐತಿ, ಯಾಕಂದ್ರೆ ನಾಳೆ ಪತ್ರ ನಿಮಗೆ ಒಂದೇ ಮಾತು ಹೇಳ್ತೀನಿ ಎಲ್ಲ. ಯಾಕಂದ್ರೆ ಈಗ DCC bank ಚುನಾವಣೆ ಇಡೀ ಜಿಲ್ಲೆ ತುಂಬ ನಡೆದೈತ್ರಿ. ತಾವೆಲ್ಲ ಪತ್ರಿಕೆಯಲ್ಲಿ ಓದ್ತೀರಿ, ಯೂಟ್ಯೂಬ್ ಅಲ್ಲಿ ನೋಡ್ತೀರಿ, ಟಿವಿಯಲ್ಲಿ ನೋಡ್ತೀರಿ. 16 ಸೀಟ್ ಚುನಾವಣೆ ನಡೀತೈತಿ ಇಡೀ ಜಿಲ್ಲೆಯಲ್ಲಿ. 9ರಿಂದ 10 ಸೀಟ್ ಬಂದವ್ರು ಬಹುಮತ ಆಗ್ತೈತೆ, ಅಧ್ಯಕ್ಷ ಉಪಾಧ್ಯಕ್ಷ. ಈಗ ಎಲ್ಲ ಕಡೆ ಅಡ್ಡಾಡಿದೀನಿ. ಅದಕ್ಕೆ ತಾವೆಲ್ಲರೂ ಏನೂ ಟೆನ್ಷನ್ ಮಾಡ್ಕೋಬೇಡ್ರಿ. ಆ ರಂಗ ಮಂದಿರ ಗೋಡೆ ಮೇಲೆ ಬರೆದು ಹೋಗ್ತಾನೆ, DCC bank ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ, ಬೇಕಾದ್ರೆ ಅಲ್ಲಿ ಬರೆದು ಹೋಗ್ತಾನೆ, ಅಲ್ಲಿ ಬರೆದು ಹೋಗ್ತಾನು. DCC bank ಅಧ್ಯಕ್ಷ ಉಪಾಧ್ಯಕ್ಷ ನಮ್ಮದ, ಬೇಕಾದ್ರೆ ಅಲ್ಲಿ ಬರೆದು ಹೋಗಂದ್ರೆ ಹೋಗ್ತಾನೆ. ಅಲ್ಲಿ ನೀವು ಬೇಕಾದ್ರೆ ಆಮ್ಯಾಗ ಕೇಳ್ಬೋದು. ಅಂದ್ರೆ ಅಷ್ಟು ಧೈರ್ಯ ನನಗೆ ಸೊಕ್ಲೆ ಹೇಳಲ್ಲ, ನನಗೆ ಧೈರ್ಯ ಐತಿ, ದೇವರ ಆಶೀರ್ವಾದ ನನಗೆ ಆಗ್ತೈತಿ. ನಕ್ಕಿ ನಾ DCC bank ಉಪಾಧ್ಯಕ್ಷ ಎಲ್ಲ ಮಾಡ್ಕೊತೇನೆ. ನೀವು PKPS ಅವ್ರು ಒಟ್ಟ ಅಂತ ಹೋಗ್ಬೇಡ್ರಿ. ಅದನ್ನು ಹೇಳ್ತೇನೆ. ಈ ಸಲ ನಾವು ಜನವರಿ ಒಳಗೆ 155 DCC bank ಹೊಸ ನೌಕರಿ ತುಂಬಾಕತ್ತವ. ನೀವು ಹುಕ್ಕೇರಿ ತಾಲೂಕಲ್ಲಿ ನೇರವಾಗಿ ನಮಗೆ ಬಂದು ಭೇಟಿಯಾಗಿ, ಆ ಡೈರೆಕ್ಟರ್ಗೂ ಭೇಟಿ ಆಗ್ಬೇಡ್ರಿ ನೀವು. ಯಾಕಂದ್ರೆ ನೀವು ನೌಕರಿ ಇದೆ ಮತ್ತೊಂದು ಇತ್ತಂದ್ರೆ ನೇರವಾಗಿ ನಾವು ನಿಮಗೆ ಮಾಡ್ತೀವಿ. ಯಾಕಂದ್ರೆ ಇಲ್ಲಿ ಬಂದ್ ಕೇಸಿ ಎಲ್ಲ ಗದ್ದಲ ಬೇಡ, ನಾವೆಲ್ಲ ಇದು ಮಾಡ್ಕೊಂಡು ಮಾಡ್ತೀವಿ. ಅದಕ್ಕೆ ನೀವು ಧೈರ್ಯ ಇಲ್ಲಿರಿ, ಒಂದ್ಸಲ ಧೈರ್ಯ ಮಾಡ್ದಾಗ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು ಒಂದು ಕತೆ ಹೇರಲ್ಲ ಬಹಳ ಚಲೋ. ಯಾಕಂದ್ರೆ ಕಟ್ಟಿ ಮ್ಯಾಗ ಕೂತಾಗ ಬಂದ್ರಂದ್ರ ಪೊಲೀಸರನ್ನ ಬೋರ್ಡ್ ತೊಗೊಂಬಂದವ್ರು ಅಣ್ಣ ಸಾಹೇಬ್ ಜೊಲ್ಲೆ, ಹೆಲಿಕಾಪ್ಟರ್ ತಂದವ್ರು ಸತೀಶ್ ಜಾರಕಿಹೊಳಿ ಅವ್ರು. ಅದಕ್ಕೆ ಮೂರು ಬಿಡಬೇಡ ಅವನು, ಅದಕ್ಕೆ ಹೆಂಗಾರು ಮಾಡಿ ಹಿಡ್ಕೋರಿ ಅಂತೇಳಿ ನಾ ಹೇಳ್ತಾರೋ.
ಅದಕ್ಕೆ ದಯಮಾಡಿ ನಾವೆಲ್ಲರೂ ಕೂಡಿ ಒಳ್ಳೆ ಕೆಲಸ ಮಾಡೋಣ, ಯಾರಿಗೆ ಕೆಟ್ಟ ಮಾಡೋದು ಬೇಡ ಎಲ್ಲರೂ. ಯಾಕಂದ್ರೆ ನಮ್ಮ ಆಡಳಿತ ನಿಮಗೆ ಹೇಳ್ತೀನಿ, ನಾವ್ ಯಾರಿಗೂ ಯಾವ ಸಮಾಜಕ್ಕೂ ಕೆಟ್ಟ ಮಾಡೋದಿಲ್ಲ. ಎಲ್ಲರಿಗೂ 12ನೇ ಶತಮಾನದಾಗ ಬಸವಣ್ಣವರ ಅನುಭವ ಮಂಟಪ ಕಟ್ಟಿ ಸರ್ವ ಜನಾಂಗದ ಶಾಂತಿ ತೋಟನ್ನು ಕರ್ನಾಟಕ ನಾವೆಲ್ಲನೂ ಅಷ್ಟ ಸಮಾಜದಲ್ಲಿ ಕರ್ಕೊಂಡು ಹೋಗ್ತೀವಿ. ಜಾತಿ ಅನ್ನೋ ಶಬ್ದ ನಮ್ಮ ತಲೆಯಾಗಿಲ್ಲ, ನಮ್ಮ ಮನಸ್ಸಿನಾಗಿಲ್ಲ. ಆದ್ರೆ ನಮ್ಮ ರಾಜಕೀಯ ವಿರೋಧಿಗಳು ಸುಮ್ಮನೆ ಅದನ್ನ ಜಾತಿ ತಂದೆಲ್ಲ ಕಟ್ತಾರ. ಅಂದ್ರ ನಾವೆಲ್ಲ ಬೇಕಾದ್ರೆ ಅವ್ರ ಒಂದು ವೇದಿಕೆ ಮ್ಯಾಗ ಬರ್ಲಿ ಅವ್ರು. ನಾವು ಲಿಂಗಾಯತ ಸಮಾಜಕ್ಕೆ ಎಷ್ಟು ಅಧಿಕಾರ ಕೊಟ್ಟಿದ್ವಿ ಅಂತ ನಾವು ಹೇಳ್ತೀವಿ, ಅವ್ರು ಎಷ್ಟು ಕೊಟ್ಟಿದಾರೆ ಹೇಳಿ. ನಾವು ಎಲ್ಲಾ ಸಮಾಜ ಕೊಟ್ಟಿದ್ವಿ, ನಾವು ಲಿಂಗಾಯತ ಸಮಾಜ ಕೊಟ್ಟಿದ್ದೀವಿ, ಹಾಲು ಮತ್ತ ನಮ್ಮ ಸಮಾಜ ಕೊಟ್ಟಿದ್ದೀವಿ, ಎಲ್ಲ ಹಿಂದುಳಿದವರ್ಗ ಮರಾಠ ಮುಸ್ಲಿಂ ಎಲ್ಲರಿಗೂ ನಾವು ಅಧಿಕಾರ ಕೊಟ್ಟಿದ್ವಿ. ಒಂದು ಜಾತಿ ಮ್ಯಾಗ ನಾವು ರಾಜಕಾರಣ ಮಾಡಿದ್ರೆ ನಮಗೆ ಅವಶ್ಯಕತೆನೂ ಇಲ್ಲ ಅದ. ಅದಕ್ಕೆ ಎಲ್ಲರನ್ನೂ ಬಸವಣ್ಣಂಗೆ ಹೆಂಗ ನಮಗೆ ಅನುಭವ ಮಂಟಪ ಮುಖಾಂತರ ಎಲ್ಲಾ ಸಮಾಜ ನಿಮ್ಗೆ ಒಂದೇ ಇಲ್ಲಿ ಹೇಳ್ಬಿಡ್ತೇನೆ, ಹುಕ್ಕೇರಿ ತಾಲೂಕು ಪೂರ್ತಿ ಸಂದೇಶ ಅರಭಾವಿ ಕ್ಷೇತ್ರವಾಗಿ ಜನರ ಆಶೀರ್ವಾದದಿಂದ ನಾ 6 ಸಲ MLA ಆಗಿದ್ದೇನೆ. 70,000 ಲಿಂಗಾಯತ ಓಟ್ ಅದಾವ, 45,000 ಹಾಲು ಮತ್ತು ಕುರುಬ ಸಮಾಜ ಓಟ್ ಅದಾವ, 40,000 ಉಪಾಸ ಸಮಾಜ ಅದಾರ, SC ಅದಾರ, ಮುಸ್ಲಿಂ ಅದಾರ, ಮರಾಠ, ಜೈನ್ರ, ರೆಡ್ಡಿ ಸಮಾಜ ಎಲ್ಲರ. ನಮ್ಮ ನಾಯಕರು 3,000 ಓಟ್ ಅದಾವ. ನಾನು 6 ಸಲ MLA ಮಾಡ್ತಾರೆ, ಜನ ಹೆಂಗಿರ್ಬೇಕು ಲೆಕ್ಕ ಹಾಕಿ. ಅಂದ್ರೆ ನಮಗ್ ಜಾತಿ ಎತ್ತೈತಿರಿ, ಜಾತಿ ಅನ್ನೋ ಶಬ್ದ ಇಲ್ಲ ನಮಗೆ. ಇವರೆಲ್ಲರೂ ತಮಗ್ ಬೇಕಾದಾಗ ಜಾತಿ ಉಪಯೋಗ ಮಾಡ್ಕೋತಾರೋ, ತಮಗ್ ಬೇಡದಾಗ ಓದಿತಾರೋ. ಈಗ ಬೇಕಾದ್ರೆ ಬರ್ಲಿ ಎಲ್ಲರೂ ಚರ್ಚೆಗೆ ಒಂದ್ ದಿವಸ ಕುಂಡ್ರಿ, ಯಾರ್ಯಾರು ಏನೇನ್ ಮಾಡಿದಾರೆ ಸಂಕೇಶ್ವರದಾಗ ಬೇಕಾದ್ರೆ ಒಂದು ದೊಡ್ಡ ಸ್ಟೇಜ್ ಹಾಕೊಂಡ್ರಿ, ಎಲ್ಲಾರು ಬರ್ಲಿ, ಯಾರ್ಯಾರು ಏನೇನ್ ಮಾಡಿದಾರೆ ಎಲ್ಲ ನಿಮ್ ಮುಂದೆ ಚರ್ಚೆ ಆಗಿಲ್ಲ. ಅಂದ್ರೆ ಅದಕ್ಕೆ ಸುಮ್ಮನೆ ಜಾತಿ ಹೆಸರು ಹೇಳ್ಕೊಂಡು ನಮ್ ಜನಾಂಗನೆಲ್ಲ ಕೆಟ್ಟ ಮಾಡ್ತಾರ. ಸುಮ್ಮನೆ ಅವ್ರಿಗೆ ಕೆಟ್ಟದ್ ಬರ್ತಂದ್ರೆ ಜಾತಿ ಹೇಳ್ತಾರೆ. ಈಗ ಇವರ ನಮ್ ಜೊತೆ 10 ವರ್ಷ ಇದ್ದಾರೆ, DCC bank ನಮ್ ಜೊತೆನೇ ಇದ್ರೆ ನಾ 7 ಸೀಟ್ ಸಪೋರ್ಟ್ ಮಾಡಿದಾಗ ಅವ್ರ ಅಧ್ಯಕ್ಷ ಅದ. ಅವಾಗ ಜಾತಿ ಇಲ್ಲ ಏನಿಲ್ಲ, ಜಾರಕಿಹೊಳಿ ಚಲೋ. ಅವ್ರಿಗೆ ನಮಗೆ ಕೆಟ್ಟ ಜಾರಕಿಹೊಳಿ ಕೆಟ್ಟು ಇಲ್ಲಿ ಬರ್ತಾರೋ ಹಂಗ ಮಾಡ್ತಾರೆ. ದಯಮಾಡಿ ಹುಕ್ಕೇರಿ ತಾಲೂಕದ ಮಹಾ ಜನತೆಗೆ ಈ ವೇದಿಕೆ ಮುಖಾಂತರ ಕೈ ಮುಗಿದು ಕಳಕಳಿ ವಿನಂತಿ ಮಾಡ್ಕೋತೀನಿ, ಜಾತಿ ಅನ್ನೋ ಶಬ್ದ ನಮ್ಮಲ್ಲಿ ಇಲ್ಲ. ನಿಮ್ನೆಲ್ಲರೂ ಅಣ್ಣತಮ್ಮರತೆ ಕರ್ಕೊಂಡು ಹೋಗುವಂತ ಪ್ರಾಮಾಣಿಕ ಕೆಲಸ ನಾವು ಮಾಡ್ತೀವಿ. ದಯಮಾಡಿ ನೀವೆಲ್ಲರೂ ನಮ್ಮ ನಂಬಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನಲ್ ತಾವು ಆಶೀರ್ವಾದ ಮಾಡಕ್ಕೆ ಮತ್ತೊಂದ್ಸಲ ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಯಾಕಂದ್ರೆ ಒಂದೊಂದ್ಸಲ ಅಲ್ಲ ಬರ್ತೇನೆ ಅಲ್ಲ ಬರ್ತನು ಅಲ್ಲ ಅಲ್ಲ ಬರೋಣ್ರಿ. ಅಂದ್ರೆ ಹಿಂಗೆಲ್ಲಾ ಪಾಪ ನಮ್ಮ ಮಂದಿಗೆ ರೈತರಿಗೆ ದಿಶಾಬುಲ್ ಮಾಡಿ ಸುಮ್ಮ ಹೇಳ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗ್ತಾರ. ಅದಕ್ಕ ನಾವೆಲ್ಲರೂ ಸಮಾಜಕ್ಕೆ ಇಷ್ಟು ಕರ್ಕೊಂಡು ಹೋಗ್ತೇಳಿ ಇವತ್ತು ಜಿಲ್ಲೆಯೊಳಗೆಲ್ಲ ನಿಮ್ಮ ಆಶೀರ್ವಾದದಿಂದ ಜಿಲ್ಲೆಯೊಳಗೆ ಇಡೀ ರಾಜ್ಯದಲ್ಲಿ ನೀವು ನೋಡ್ಕೋರಿ, ಇಷ್ಟು ಯಾರಿಗೂ ಅವಕಾಶ ಸಿಗಲ್ಲ. ದೇವ್ರ ನಮ್ಮ ಮನ್ಯಾಗ 3 ಮಂದಿ MLA ಮಾಡಿದಾರೆ, ಒಬ್ರು MLC ಮಾಡಿದಾರೆ, ಒಬ್ರು MP ಮಾಡಿದಾರೆ. ಇಂಥ ಯಾಕೆ ಮಾಡಿದಾರೆ ಅಂದ್ರೆ ನಾವೆಲ್ಲರನ್ನೂ ಕರ್ಕೊಂಡು ಹೋಗ್ತೀವಿ, ಯಾವ ಜಾತಿಗೆ ಅನ್ಯಾಯ ಮಾಡೋದಿಲ್ಲ. ದಯಮಾಡಿ ಇನ್ನಾರು ನಮ್ಮ ವಿರೋಧಿಗಳು ಅರ್ಥ ಮಾಡ್ಕೋರಿ. ಸುಮ್ಮನೆ ಬರ್ತಾರೆ ಜಾರಕಿಹೊಳಿ ಬಂದ್ರೆ ಇಲ್ಲ ಎಲ್ಲ ಹೊಳೆ ದಂಡಿ ಇದ್ದದ್ದು ಅಥವಾ ಕಿನಾಲ್ ದಂಡಿ ಇದ್ದು ಪೈಪ್ಲೈನ್ ಮೋಟರ್ ಕಟ್ ಮಾಡ್ತಾರೋ ಅಥವಾ ಜಂಪ್ ಹೋಗದಂತ ವಿದ್ಯುತ್ ಕಟ್ ಮಾಡತ್ತಾರೋ, ನಾವ್ಯಾಕೆ ರೈತರು ಎಣ್ಣೆ ಮಾಡುದೆ? ನೀವು ಮೋಟರ್ ಇನ್ನೂ ಡಬಲ್ ಹಾಕೋರಿ, ಬೇಕಾದ್ರೆ ಜಂಪ್ ಹಾಕಿದ್ ಇನ್ನೊಂದು ಎರಡೆರಡು ಹಾಕೋರಿ, ನಾವು ಒಟ್ಟ ಕೇಳೋದಿಲ್ಲ ನಿಮ್ಗೆ. ಅದಕ್ಕೆ ಒಟ್ಟೆ ತಲೆ ಕೆಡ್ಸ್ಕೊಬೇಡ್ರಿ.
ಅದಕ್ಕೆ ನಾವೆಲ್ಲರೂ ಅಂದ್ರೆ ಹಿಂಗೆ ಅಪಪ್ರಚಾರ ಮಾಡಬಾರ್ದು, ನೇರವಾಗಿ ಚುನಾವಣೆ ಮಾಡ್ರಿ. ಚುನಾವಣೆ ಮಾಡೋನು ನಾವೇನಿಲ್ಲಿ ಟೀಕಾ ಮಾಡೋದಿಲ್ಲ. ಅವ್ರು ಬ್ಯಾಡ ಪಾತ್ ನಿಮ್ಗೆ ಮನವರಿಕೆ ಮಾಡಿ ನಾವು ನಿಮ್ಗೆಲ್ಲ ತಿಳಿಸಿ ಹೇಳ್ತಲ್ಲ, ಹಿಂಗ ಮನವರಿಕೆ ಮಾಡಿ. ಅದಕ್ಕೆ ದಯಮಾಡಿ ಹುಕ್ಕೇರಿ ತಾಲೂಕಿನ ಮಹಾಜನತೆಗೆ ಎಲಿಮುನ್ನೋಳಿ ವೇದಿಕೆ ಮುಖಾಂತರ ಎಲ್ಲಾ ಸಮಾಜ ಜನರ ಕಳಕಳಿಯಿಂದ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ನಿಮಗೆ ದೇವರಿದೊಂದು ಅವಕಾಶ ಕೊಟ್ಟನು. ವಿದ್ಯುತ್ ಸಹಕಾರ ಸಂಘದಲ್ಲಿ ದಿವಂಗತ ಅಪ್ಪನಗೌಡ ಪಾಟೀಲ್ ಪ್ಯಾನೆಲ್ ನೀವು ಗೆಲ್ಲಿಸಿಕೊಟ್ಟಿದ್ದಾರೆ. ನಿಮ್ಮ ಭವಿಷ್ಯ ಬದಲಾವಣೆ ಆಗ್ತೈತಿ, ನಿಮ್ಮ ತಾಲೂಕದ ಅಭಿವೃದ್ಧಿ ಬದಲಾವಣೆ ಆಗ್ತೈತಿ. ದಯಮಾಡಿ ತಾವೆಲ್ಲರೂ ಆ ಚುನಾವಣೆಯಲ್ಲಿ ಮತವನ್ನು ಹಾಕಬೇಕು. ಮತ್ತೊಂದ್ಸಲ ತಮ್ಮ ಕಳಕಳಿ ಕೈ ಮುಗಿದು ವಿನಂತಿ ಮಾಡ್ಕೊಂಡು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾನು ಕರೆದು ಇಲ್ಲ ಇತರಲ್ಲ ನೀವು
ಎಲಿಮೂಳೆ ಟಾಯ್ಲೆಟ್ ಯೋಜನೆ 3 ಕೋಟಿ 70.
ರವಿ ಬಾಯಿ ನೀವು ಅವಾಗಿಂದ ಮಾತಾಡಕ್ಕೆ ಗಡಬಡ್ಸತನ ಒಂದು ನಿಮಿಷ ಹೇಳೋದು.
ಇವತ್ತು ಎಲಿಮುನ್ನೋಳಿ ಗ್ರಾಮದಲ್ಲಿ ಸುಮಾರು 3 ಕೋಟಿ 54 ಲಕ್ಷ ರೂಪಾಯಿ ವೆಚ್ಚದಲ್ಲಿ 856 ಮನೆಗಳಿಗೆ ನಿರಂತರ ಕೊಡುವಂತ ಯೋಜನೆಗೆ ಹೋದ ತಿಂಗಳನ್ನ 17 ತಾರೀಕು ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಚಾಲನೆ ಕೊಟ್ಟಾರೆ. ಆ ದಿಶೆಯಲ್ಲಿ ಸುಮಾರು 1117 ಕಂಬಗಳನ್ನು ಹಾಕಿ ಸುಮಾರು 84 ಸಣ್ಣ ಸಣ್ಣ ಟಿಸಿಗಳು ಕೊಡುವ ಮುಖೇನ ಸುಮಾರು 856 ಮನೆಗಳಿಗೆ ನಿರಂತರ ಕೊಡುವಂತ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೇವೆ. ಈಗಾಗಲೇ 140 ಕಂಬಗಳು ನಿಲ್ಲಿಸಿ ಸುಮಾರು 14 ಟಿಸಿ ಹಾಕುವ ಕೆಲಸನ ಮಾಡಿದ್ವಿ. ಅದರ ಜೊತೆಗೆ ಈಗಾಗಲೇ ಯಾದಗೂಡವರು ಬಂದಿರಿ, ನಮ್ಮ ಹಂಜನಟ್ಟಿಯವರು ಬಂದಿರಿ, ಎಲ್ಲ ಕಡೆ ಸುಮಾರು ಟಿಸಿಗಳನ್ನ ಹಾಕುವ ಮುಖೇನ ಸುಮಾರು ನಿರಂತರ ಮನೆಗೆ ಕರೆಂಟ್ ಕೊಡುವಂತ ವ್ಯವಸ್ಥೆನ ಈಗಾಗಲೇ ಮಾಡಿದ್ದೇವೆ. ಈಗಾಗಲೇ ತಮಗೇನು ಹೇಳ್ಬೇಕಾಗಿಲ್ಲ, ಎಲ್ಲ ಕಡೆ ಮನೆ ಮನೆಗೆ ಬಂದು ಈಗಾಗಲೇ ನಾವು ತಮ್ಮ ಸಮಸ್ಯೆಗಳನ್ನು ಕೇಳಿ ಎಲ್ಲ ಕೆಲಸಗಳನ್ನ ಮಾಡಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇನ್ನೊಂದು 2 ನಿಮಿಷ ಕಾರ್ಯಕ್ರಮ ಮುಗಿಸಿದ್ರಿ. ಪಾಪ ತಾವು ಬೇರೆ ಬೇರೆ ಕಡೆಯಿಂದ ಎಲ್ಲ ಬಂದಿದ್ದೀರಿ. ಅದಕ್ಕೆ ನಾನು ಹೇಳಿ ಈ ತರ ಅಪಪ್ರಚಾರ ಮಾಡಿ ಓಟ್ ಕೇಳ್ತಾರೋ, ದಯಮಾಡಿ ತಾವು ನಂಬ್ಯಾಡ್ರಿ. ಈಗ ಅವರೆಲ್ಲ ಹೇಳ್ತಾರಲ್ಲ, ಜಾರಕಿಹೊಳಿ ಅವರು ಲಿಂಗಾಯತ್ ವಿರೋಧ ಇರ್ತಾರೋ, ಅವ್ರಕ್ಕಿಂತ ಜಾಸ್ತಿ ಲಿಂಗಾಯತ್ ಸಮಾಜ ನಮ್ ಜೊತೆ ಐತಿ, ಲಿಂಗಾಯತ್ ಲೀಡರ್ ನಮ್ ಕಡೆ ಜಾಸ್ತಿ ಇದಾರೆ, ಬೇಕಾದ್ರೆ ಲೆಕ್ಕ ತೋರ್ಸಂದ್ರ ತೋರ್ಸನು. ಅವ್ರಕ್ಕಿಂತ ಜಾಸ್ತಿ ನಮ್ಗೆ ಎಲ್ಲಾ ಸಮಾಜದ ಬೆಂಬಲ ಇದೆ. ಇವತ್ತೆಲ್ಲಾ ಸಮಾಜ ಬೆಂಬಲ ಐತೆ ಅಂತ ಹೇಳಿ ಮಾಡಿದ್ರೆ ದಯಮಾಡಿ ಇದಕ್ಕೆ ಅವಕಾಶ ಕೊಡಬೇಡ್ರಿ. ತಾವು ವಿದ್ಯುತ್ ಸಹಕಾರಿ ಸಂಘ ಚುನಾವಣೆಯಲ್ಲಿ ತಾವು ಹೆಚ್ಚಿನ ಪ್ರಮಾಣದಲ್ಲಿ ಏನ್ ನಾವೆಲ್ಲ ಈಗ ಬುಧವಾರ ಎಲ್ಲ ಕ್ಯಾಂಡಿಡೇಟ್ ಫೈನಲ್ ಮಾಡಿ ಶುಕ್ರವಾರ ನಾಮಿನೇಷನ್ ಮಾಡ್ತೀವಿ. ನಾವೆಲ್ಲರೂ ಕೂಡಿ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಯಾರಿಗೆ ತ್ರಾಸ ಕೊಡೋದು ಬೇಡ, ಯಾರಿಗೆ ಕಾಟ ಕೊಡೋದು ಬೇಡ. DCC bank ಮುಖಾಂತರ ಎಷ್ಟು PKPS society ಅದಲ್ಲ, ನಿಮಗೆ ಒಂದು ಪತ್ತಕ್ಕೂ ಅಡಚಣೆ ಆಗದಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೈತಿ. ಇಲ್ಲೇ ವೇದಿಕೆ ಮುಖಾಂತರ ಭರವಸೆ ಕೊಟ್ಟು ಹೋಗ್ತೀನಿ. ಯಾರು ತಲೆಯಾಗ ಅಂಜಿಕೆ ಟೆನ್ಷನ್ ಇದ್ರೆ ಎಲ್ಲ ತೆಗೆದು ಹೋಗಿ ನೀವು ಇವತ್ತು ಇಲ್ಲಿ ಏನೋ 1000 ಜನ 2-3 ಸಾವಿರ ಜನ ಕೂಡಿದ್ರಿ, ನೀವು ಈ ಭಾಷಣನ ವಿಚಾರನ 30,000 ಜನಕ್ಕೆ ತಲುಪಿಸುವಂತ ಕೆಲಸ ನೀವು ಮಾಡ್ಬೇಕು ಎಲ್ಲರೂ ಹೋಗಿ, ಅವಾಗ ನಾವು ಸಕ್ಸಸ್ ಆಗ್ತದೆ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ತಾವೆಲ್ಲರೂ ಈ ಊರಲ್ಲಿ ಎಲಿಮುನ್ನೋಳಿ ಕರೆದು ಇಷ್ಟು ನಮಗೆ ಗೌರವ ಕೊಟ್ಟು ಸತ್ಕಾರ ಮಾಡಿ ನೀವೆಲ್ಲ ನಮಗೆ ಇಷ್ಟೊಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಿ ತಮ್ಮೆಲ್ಲರಿಗೂ ಅನಂತ ಅನಂತ ಕೋಟಿ ನನ್ನ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಿರಂತರ ಜ್ಯೋತಿದ ಒಂದು ವಿಷಯ ಹೇಳೋದು ಬರ್ತದ. ಬಹುತೇಕ ನೀವು ಹುಕ್ಕೇರಿ ತಾಲೂಕಿನವ್ರು ನಿರಂತರ ಜ್ಯೋತಿನ ಅಂದ್ರೆ ಏನು ಗೊತ್ತಿಲ್ಲ ಅಂತ ಅನಿಸ್ತದ. ಯಾಕಂದ್ರ ಹತ್ತದಾಗ ಚಿಕ್ಕೋಡಿ ತಾಲೂಕ್, ನಿಪ್ಪಾಣಿ ತಾಲೂಕ್ ನಿರಂತರ ಜ್ಯೋತಿಯಾಗಿ 10 ವರ್ಷ ಆಯ್ತು. ಅದು ಗೌರ್ಮೆಂಟ್ ನಿಂದ, ಸರ್ಕಾರದಿಂದ ಮಾಡ್ಕೊಂಡ್ರು. ನಿಮ್ಮಲ್ಲೇ ಸಹಕಾರಿ ಸಂಸ್ಥೆ ಇದ್ದದ್ದು, ನಿಮ್ಮದ ಡೈರೆಕ್ಟರ್ ಇದ್ದದ್ದು, ನಿಮಗೆ ಎಂದೋ ಮಾಡ್ಬೇಕಿತ್ತು. ಇಲ್ಲಿ ಇರ್ತಕ್ಕಂಥ ಮುಖಂಡರು ಅದ. ಅಂದ್ರೆ ನಿರಂತರ ಜ್ಯೋತಿ ಅರ್ಥ ಏನ್ ನಿಮಗೆ ಮೊದ್ಲು ನೋಡ್ಕೊಂಡಿದ್ದನ್ನ. ನಿರಂತರ ಜ್ಯೋತಿ ಅಂದ್ರೆ ಆ ನಿರಂತರ ಜ್ಯೋತಿ, ನೀವು ಆ ನಿರಂತರ ಜ್ಯೋತಿ ಅಂದ್ರೆ ಇವತ್ತು ತಾಟ್ಪಟ್ಟು ಇರ್ಬೋದು, ಮನಿ ಇರ್ಬೋದು, 24 ಗಂಟೆ ಕರೆಂಟ್ ಅವ್ರಿಗೆ ಕೊಡುವಂತ ವ್ಯವಸ್ಥೆ. ಒಂದು 4 ಮನೆಯಲ್ಲಿ ತೋಟಪಟ್ಟಿ ಅಥವಾ 5 ಮನೆಯಲ್ಲಿ ಅಲ್ಲಿ ಮಠ ಡಾಮ ವೈರ್ ಹಾಕಿ ಅವ್ರಿಗೆ ಲೈಟ್ ಕೊಡ್ಬೇಕಂತ ವ್ಯವಸ್ಥೆ. ಈಗ ಪೈಲಟ್ ಪ್ರಾಜೆಕ್ಟ್ ಅಂತ ತಿಳ್ಕೊಂಡು ಈಗಾಗಲೇ ಸತೀಶ್ ಜಾರಕಿಹೊಳಿ ಅವರು ಇರ್ತಕ್ಕಂಥ ಬಾಕಿ ಇದ್ದದ್ದು ಒಂದು 6 ಕೋಟಿ 3 ಕೋಟಿ ಕೊಡೋದ್ರಿಂದ ಎಲ್ಲಿ ಮುನ್ನೋಳಿನ ಒಂದು ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಂಡು ಈಗಾಗಲೇ ಟೆಂಡರ್ ಅನ್ನು ಮೊನ್ನೆ ಓಪನಿಂಗ್ ಮಾಡಿ ಹೋಗಿ ನಿಮ್ಗೆ ಗೊತ್ತದ. ಯಾಕಂದ್ರೆ ಊರೆಲ್ಲ ಎಲ್ಲೆಲ್ಲಿ ಡಾಮ್ ಬೇಕು, ಎಲ್ಲಿ TC ಬೇಕು ಅಲ್ಲಿ ಹಾಕಿ ಊರಿಗೆಲ್ಲ ಪ್ರತಿ ಮನೆ ಕೂಡ 24 ಗಂಟೆ ಕರೆಂಟ್ ಅನ್ನು ಕೊಡುವಂತ ವ್ಯವಸ್ಥೆ ಇಲ್ಲಿ ಇನ್ನೊಂದು 2-3 ತಿಂಗಳಲ್ಲಿ ಪ್ರಾರಂಭ ಆಗ್ತದೆ. ಅದೇ ಪ್ರಕಾರ ನಮ್ಮ ಪೆನಲ್ ಬಂದ ನಂತರ ಹುಕ್ಕೇರಿ ತಾಲೂಕದಲ್ಲಿ ಮೂಲೆ ಮೂಲೆಗಳಲ್ಲಿ ಕೂಡ ಎಲ್ಲಿ ಒಂದು ಪ್ರಾರಂಭ ಆಗ್ತದೆ ಈ ಒಂದು ವ್ಯವಸ್ಥೆ. ಯಾಕಂದ್ರೆ ಈಗ ಮಾಡೋದು ಇಚ್ಛಾನ ಇದ್ದಿದ್ದಿಲ್ಲ. ಯಾರು ಬಹುತೇಕ ತಾಟ್ಪಟ್ಟವ್ರು ಯಾರೇ ಹೇಳ್ತಿದ್ರು. ಈಗ ನಮ್ಮ ಗೆಳೆಯರೊಬ್ರು ತಾಟ್ಪಟ್ಟವ್ರು ಯಾರೋ ಒಬ್ರು ಕೇಳಕ್ ಹೋದ್ರಂತ, ನಮ್ಮಲ್ಲಿ ಕರೆಂಟ್ ಇಲ್ರಿ, ಕರೆಂಟ್ ಅಲ್, ನಿಮ್ಗೆ ಯಾವ ತೋಟದಾಗ ನಿಲ್ಲಂದ, ಊರಾಗ ಬಂದ್ ನಿಲ್ಲಂದ ಅಂದ್ರು. ಅಂದ್ರೆ ಈ ಪ್ರಕಾರ ಇದ್ರೆ ಏನ್ ಕೇಳೋರು ನೀವು ಹೇಳಿ. ಅದೇ ಪ್ರಕಾರ ಈಗ ಒಂದು ಹಿರಣ್ಕೆ ಸಹಕಾರ ಸಕ್ಕರೆ ಕಾರ್ಖಾನೆಗ ನಡು ಒಂದು ನಮ್ದವ್ರದ ಇದಾದ ಒಂದು 15 ದಿವಸ ಬಹುತೇಕ ನಾವ ನಡ್ಸ್ತೀವಿ, ನಾವ ರೊಕ್ಕ ಹಾಕ್ತೀವಿ ಅಂತ ತಿಳ್ಕೊಂಡು ಇಬ್ರು ಲೀಡರ್ಗಳು ಬಂದಿದ್ರು ಒಂದು ವಿಷಯ ಗೊತ್ತದ. ಅವಾಗ ಏನಂದ್ರ ಅಂದ್ರೆ ನಮ್ಮ ಅಧ್ಯಕ್ಷರಿಗೆ ಅವ್ರಿಗೆಲ್ಲ ನೀವು 2 ತಿಂಗಳು ಅನ್ನಸನ್ ಜೊಲ್ಲೆ ಮತ್ತು ಬಾಲಚಂದ್ರ ಜಾರಕಿಹೊಳಿ ಅವ್ರ ಹತ್ರ ಹೋದ್ರಿ, ಕಾರ್ಮಿಕರಿಗೆ ಸೆವೆಂತ್ ವೇಜ್ ಬೋರ್ಡ್ ಯಾಕೆ ಕೊಟ್ರಿ, ಎಲ್ಲರಿಗೂ ಸಕ್ರಿಯ ಯಾಕೆ ಕೊಡಾಕಿದಿರಿ, ನಾವೆಲ್ಲ ಗಪ್ ಇಟ್ಟಿದ್ದೇವೆ, ನೀವು ಯಾಕೆ ಕೊಡಾಕಿದಿರಿ ಅಂತ ಕೇಳಿ. ಅಂದ್ರೆ ಬಹುತೇಕ ಇವ್ರು ರೈತರಿಗಾಗಲಿ ಇವ್ರಿಗಾಗಲಿ ಏನೂ ಕಾಳಜಿ ಇಲ್ಲ ಇವ್ರಿಗೆ. ಈ ಪ್ರಕಾರವಾಗಿ ಮಾಡುವಂತವ್ರಿಗೆ ನೀವು ಏನ್ ಮಾಡ್ತೀರಿ ಅನ್ನೋದು ನೀವು ವಿಚಾರ ಮಾಡ್ಬೋದು. ನಿರಂತರ ಜ್ಯೋತಿ ಅಂತೂ ಇದು ಎಲ್ಲ ಇಡೀ ಒಂದು ಕರ್ನಾಟಕ ರಾಜ್ಯದಲ್ಲಿ ಆಗ್ಯದ. ಈಗ ದೇಶದಲ್ಲಿ ಒಂದೇ ಸಹಕಾರಿ ಸಂಸ್ಥೆಯಲ್ಲಿ ನಡೀತಕ್ಕಂಥ ಈ ವಿದ್ಯುತ್ ಸಹಕಾರಿ ಸಂಘ ಇದು ಒಳ್ಳೆ ಮಾದರಿ ಅಂತ ತಿಳ್ಕೊಂಡು ಎಲ್ಲರೂ ನೋಡಾಕ್ ಬರ್ತಾರೆ. ಆದ್ರೆ ಇವ್ರು ನೋಡಾಕ್ ಬಂದ್ರೆ ಇದು ನೋಡಬಾರ್ದು ಅಂತ ಆ ಪರಿಸ್ಥಿತಿಯಲ್ಲಿ ಮಾಡಿದಾರು. ಇನ್ನು ಮುಂದಿನ ದಿನಮಾನದಲ್ಲಿ ಈ ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು ಅಥವಾ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇರ್ಬೋದು, ದಿವಂಗತ ಅಪ್ಪನಗೌಡರು ಕಟ್ಟಿದಂತ ಹಿಂದಿನ ಏನು ಒಂದು ಗತವೈಭವ ಇತ್ತು, ಆ ಗತವೈಭವ ಎಲ್ಲರೂ ಸೇರಿ ತರೋಣ ಅಂತ ನಾನು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.